ಎಲ್ಲರ ಮನಸ್ಥಿತಿ ಹಿಂಗೆ ಬರಬೇಕು. ಇಲ್ಲಿ ಬಂದಾಗ ಜಗತ್ತು ಶಾಂತಿ ಇರ್ತದೆ, ನಿಮ್ಮ ಮನೆ ಶಾಂತಿ ಇರ್ತದೆ. ಅವರೂ ಬರೋಬ್ಬರಿ ಅದಾರ, ನಾನು ಬರೋಬ್ಬರಿದ್ದೀನಿ ಅಂದಾಗ ನಿಮ್ಮ ಕುಟುಂಬ ಶಾಂತಿ ಇರ್ತದೆ. ಗೊತ್ತಾಯ್ತು? ಆದರೆ ಎಷ್ಟು ನಾ ಎಷ್ಟು ಸರಳ ಹೇಳ್ತೀನಿ ಅಷ್ಟು
ತಗೋದು,
ನಾ ಹೇಳೋದೆಲ್ಲ ಸರಿ ಅನಿಸುತ್ತೆ ನಿಮಗೆ ಕರೆ.
ಬಟ್ ಮಾಡಬೇಕಲ್ಲ.
ಆಚರಣೆ.
ಆಚರಣೆ ಗೊತ್ತಾಯ್ತಲ್ಲ? ಸೊ ದಯವಿಟ್ಟು ಇವ್ರನ್ನ ನೆನ್ಪಿಡಿ. ಧ್ಯಾನಕ್ಕೆ ಕೂಡಬೇಕಾದಾಗ ಪೂರ್ವಭಾವಿಯಾಗಿ ನಾಲ್ಕು ಮಾತುಗಳನ್ನು, ನಾಲ್ಕು ನಿಯಮಗಳನ್ನು ವಿಚಾರ ಮಾಡಿ. ಒಂದು ಹೊಟ್ಟೆ ಹಸಿವಾಗಿರಬೇಕು, ಒಂದು ದಣಿವಾಗಿರಬೇಕು, ಎರಡು ಒಂದು ಶಾರೀರಿಕ ದಣಿವು ಆತು.
ದಣಿವಾಗಿರಬೇಕು.
ಮಾನಸಿಕವಾಗಿ ಏನು ತಯಾರಿರ್ಬೇಕಪ್ಪ ಅಂದ್ರೆ no expectation and you should be dead to the external world.
Dead to the
Dead to the external world ಹೆಂಗೆ ಕೂಡಬೇಕಪ್ಪ ಅಂತಂದ್ರೆ ನನಗೆ ಯಾರೂ ಸಂಬಂಧ ಇಲ್ಲ, ನಾನೊಬ್ಬನೇ ಇದ್ದೀನಿ, ಹಂಗೆ ಕೂಡ್ಬೇಕು.
ಏನು
ಶೂನ್ಯತೆ.
ಮನಸ್ಥಿತಿ ಅದು.
ನಾನು ಒಬ್ಬನೇ ಇದ್ದೀನಿ, ನನ್ನ ಹತ್ರ ಯಾರೂ ಇಲ್ಲ, I am alone in this world ಅಂತ ಕೂಡ್ರಿ.
ಏನು
ಎರಡನೇದ್ದದು. ಉದಾಹರಣೆಗೆ ಅಗದಿ ಸರಳವಾಗಿ ಹೇಳ್ಬೇಕಂದ್ರೆ ನೀವು ಧ್ಯಾನಕ್ಕೆ ಕೂಡ್ತಿರ್ತೀರಿ, ಎಕ್ಸ್ಟರ್ನಲ್ ವರ್ಲ್ಡ್ನ ದೂರ ಇರಂತ ಯಾಕೆ ಹೇಳ್ತೀರ? ಮೊಬೈಲ್ ಆಫ ಮಾಡಿದ್ರಲ್ಲಿ ನೀವು ಮರ್ತಿರ್ತೀರಿ, ಹಿಂಗೆ ಕುಂತಿರ್ತೀರಿ, ಟ್ರನ್ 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 ಹೋಗ್ಯದಪ್ಪ, ಇವನು ಯಾವ ಮಾಡ್ಯಾನ, ಎತ್ತಲ ಬ್ಯಾಡ, ಇವು ಮಾಡಿರ್ಬೇಕು, ಏನಾರ ಹೆಂಡ್ತಿ ಸಾಲ ಕೊಡ್ತೀನಿ ಅಂತ ಇದ್ದ, ಕೊಡ್ತೀನಿ ಅಂತ ಹೇಗತ್ತಾರನು, ಇವನ್ನ ಯೋಚನೆ ಮಾಡ್ತೀರಿ, ಟ್ರನ್ ಟ್ರನ್ ಅಂದ ಕೂಡ ಧ್ಯಾನ ಹತ್ತೋದೇ ಇಲ್ಲ. ಸೊ ಒಗದು ಬಿಡ್ರಿ ಆ ಕಡೆ, ಏರೋಪ್ಲೇನ್ ಮೋಡ್ದಾಗ ಇಡ್ರಿ, ಏನು ಸತ್ಯಾನಾಶ ಆಗೋದಿಲ್ಲ ಜಗತ್ತು. ಒಂದರ ತಾಸು ಮುಚ್ಚಿಟ್ರೆ ಏನಾಗತ್ತನ, ಬಂದ್ ಮಾಡಿಟ್ರೆ ಅಷ್ಟು ಮಾಡೋದಿಲ್ಲ ನೀವು,
ಏನಾದ್ರು
ಮೊಬೈಲ್ ಇಲ್ಲದೇ ಇರುವಾಗ ನಾವು ಜೀವನ ಮಾಡಿದ್ದೀವಿ ಗುರುಗಳೇ.
ಅಷ್ಟು ಮಾಡೋದಿಲ್ಲ ನೀವು. ಅದಕ್ಕೆ dead to the external world ಎಲ್ಲ ರೆಡಿ ಮಾಡಬೇಕು. ನಿಮ್ಮ ಮನ್ಯಾಗ ಒಬ್ಬರೇ ಅದಿರಿ, ನೀವು ಕುಂತ ಟೈಮ್ಗೆ ಒಬ್ಬ ಹಾಲ್ನೇ ಬರ್ತಾನೆ, ಕಟ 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 ಬಿಡ್ತಾನೆ, ಅದನ್ನೆಲ್ಲ ವಿಚಾರ ಮಾಡ್ಕೋಬೇಕು. ಒಂದು ಬೋರ್ಡ್ ಬರೆದಿಡ್ರಿ ಇಲ್ಲಿ ಹಾಲ್ನ್ಯಾಗ, ಇಲ್ಲಿ ಹಾಕಪ್ಪ ಬೋಗಾನ್ ಇಟ್ಟಿನಿ, ನಾ ಧ್ಯಾನಕ್ಕೆ ಕುಂತೀನಿ, ಹಾಕಿಲ್ಲ, ಮುಗೀತಪ್ಪ, ನೋ ಡಿಸ್ಟರ್ಬೆನ್ಸಸ್. ಫೋನ್ ಎತ್ತಿಡ್ರಿ, ಅಥವಾ ನಿಮ್ಮ ಹೆಂಡ್ತಿಗೆ ಹೇಳ್ರಿ, ನಾ ಧ್ಯಾನಕ್ಕೆ ಕೂಡ್ತೀನಿ, ಫೋನ್ ಬಂದು ನೀ ಎತ್ತು, ನಾನು ಡಿಸ್ಟರ್ಬೆನ್ಸ್ ಮಾಡಬೇಡ.
ಹೌದು,
ಹೀಗೆಲ್ಲ ಇದನ್ನು ಮಾಡಿಕೊಂಡು ವ್ಯವಸ್ಥೆ ಮಾಡಿಕೊಂಡು ಕೂಡ್ಬೇಕು ನೀವು ಧ್ಯಾನಕ್ಕೆ ಕೂಡಬೇಕಾದಾಗ. ಮಾಡ್ತೀರಾ?
ಮಾಡೋಣ,
ಇದು ಧ್ಯಾನ ಮಾಡಲೇಬೇಕು.
ಮಾಡಲೇಬೇಕು.
ಇದು ನಿಮಗೆ ಉಪಯೋಗದ ಭಾಳ. ಬರೀ ನೀವು ಬಿಸ್ನೆಸ್ ಮಾಡೋದಿರಲ್ಲ, ಏನೋ ಸಾಧಿಸಕ್ಕೆ ಹೊಂಟಿರಲ್ಲ, ಧ್ಯಾನ ಮಾಡಿರಿ, ನಿಮ್ಮೊಳಗೆ ಒಂದು ಅತೀತ ಶಕ್ತಿ ಬರ್ಲಿಕ್ಕೆ ಶುರು ಆಗುತ್ತೆ. ಅದ್ಭುತ. ಅದರ ಪರಿಣಾಮ ಗೊತ್ತಿಲ್ಲ. ಇದ್ರ ಜೊತೆಗೆ ನಿಮಗೆ ಇನ್ನೊಂದು ಕೊಡ್ತೀನಂತೆ, ಅದು ಒಂದು ಬೇರದು, ಅದನ್ನು ಹಚ್ಕೊಂಡು ಅಡ್ಡಾಡ್ರಿ, ನಿಮ್ಮೆಲ್ಲ ಜನ ಮಾನಿಸ್ತಾರೆ, ಗೌರವ ಕೊಡ್ತಾರೆ, ಮರ್ಯಾದೆ ಕೊಡ್ತಾರೆ, ನಿಮ್ಮ ಮಾತು ಕೇಳ್ತಾರೆ.
ಸರಿ,
ಅಂಥ ತಾಂತ್ರಿಕ ಅದಾವು, ಬಳಸ್ಕೋಬೇಕು ಅದನ್ನು.
ಸರಿ ಗುರುಜಿ.
ನಮ್ಮ ಸಲುವಾಗಿ ದೇವ್ರಿಟ್ಟಾನ, ತಪ್ಪಂತ ಯಾಕೆ ಹೇಳಬೇಕು?
ಹೌದು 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 ಹೌದು.
ಬಳಸ್ಕೋಬೇಕು ಅವನ್ನ.
ಸರಿ ಗುರುಜಿ.
ಗೊತ್ತಾ?
ಒಳ್ಳೆ ವಿಚಾರ ಇತ್ತು.
ಸದ್ವಿನಿಯೋಗ ಆಗಬೇಕು.
ಒಪ್ಪತ್ತಲ್ಲ, ಮಾಡ್ತಿರಲ್ಲ? Any doubts?
ಏನಿಲ್ಲ ಗುರುಜಿ.
ಇಲ್ಲಲ್ಲ?
ಅಲ್ಲ, ಒಂದು ಡೌಟ್ ನಂದು ಅನ್ಸಿದ್ದಿಲ್ಲ. ಓಂ ಆದಿಪರಾಶಕ್ತಿಯೇ ನಮಃ,
ಆದಿ ಅಲ್ಲ, ಓಂ ಪರಾಶಕ್ತೈ ನಮಃ, ಓಂ ಪರಾಶಕ್ತೈ ನಮಃ.
ಓಂ ಪರಾಶಕ್ತೈ ನಮಃ ಅನ್ನುವಾಗ
ಹಾಂ, ಓಂ ಪರಾಶಕ್ತೈ ನಮಃ, ಓಂ ಪರಾಶಕ್ತೈ ನಮಃ, ಓಂ ಪರಾಶಕ್ತೈ ನಮಃ, ಓಂ ಪರಾಶಕ್ತೈ ನಮಃ. ಮುಗೀತಪ್ಪ. ಇಷ್ಟ ಆದಿರಲ್ಲ? 5 ನಿಮಿಷ ಆಗಿರ್ತೈತಿ, ಅವಾಗ ತ್ರಾಸಾಗುತ್ತೆ, ಕೈಯಲ್ಲಿ ನೋಸ್ತಾವ, ಸರಿ ಆಡ್ತೀರಿ. ಮತ್ತು ಓಂ ಪರಾಶಕ್ತೈ ನಮಃ.
ಅಲ್ಲ, ಅದರ ಈ ಒಂದು ಪಿಕ್ಚರ್ ಇಮೇಜ್ ಮೇಲೆ ಇನ್ನೊಂದ್ರ ಮೇಲೆ ಮನಸ್ಸು ಆ ಕಡೆ.
ಗೊತ್ತಾಯ್ತಲ್ಲ? No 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 no, ಏನು ಪಿಕ್ಚರೈಸ್ ಮಾಡ್ಕೋಬೇಡಿ, ಏನು ಊಹಾ ಮಾಡ್ಕೋಬೇಡ್ರಿ, ಏನು ಬೇಕಾಗಿಲ್ಲ ಅದು.
ಅಲ್ಲ, ಗುರುಗಳು ಹೇಳಿದ್ದು ಸ್ಟಾರ್ಟಿಂಗು ಶುರು ಮಾಡ್ರಿ, ಮತ್ತೆ ಆ ಮಂತ್ರನೂ ಬೇಕಾಗಿಲ್ಲ.
ಸೆಟ್ಲ್ ಆಗ್ತದೆ, ಮೈಂಡ್ ಸೆಟ್ಲ್ ಆಗ್ತದೆ ಅದು.
ಹಾಂ ಹಾಂ,
ಅದು ಡಿಸ್ಟರ್ಬೆನ್ಸ್ ಆದಾಗ ಮತ್ತೆ ಮಂತ್ರ.
ಅಷ್ಟೇ.
ಶೂನ್ಯತೆ ಮತ್ತೆ ಬರ್ತದೆ.
ನನ್ನ ಮನಸ್ಸು ಡಿಸ್ಟರ್ಬೆನ್ಸ್ ಆತು ಅಂತ ನಿಮ್ಗೆ ಅನಿಸಿದರೆ ಮಂತ್ರ ಬಳಸ್ರಿ.
ಮಗುನ ಮಲಗಿಸ್
ನಾನು ಅಲಗಾಡದೆ ಮತ್ತೆ ಮಂತ್ರ ಬಳಸ್ರಿ. ಮನಸ್ಸು ನಾ ಎಲ್ಲ ಹಂಗೆ ಹೇಳ್ಬೇಕು ನಿಮ್ಗೆ. ಮನಸ್ಸು ಅನ್ನೋದು ಒಂದು ಮಗು.
ತಟ್ಟಬೇಕು.
ಮಕ್ಕಳು ಅಂದ್ರೆ ಸುಮ್ಮ ಕುಂತಿದ್ದು ನೋಡ್ರಿ,
ಇಲ್ಲ, ಅವರಲ್ಲ.
ಭಾಳ ಮಂಗಿ ಆಗಿರ್ತಾವೆ. ಒಟ್ಟು ಈಗ ಒಂದು ಏನರ ಮಾಡಿ ಸಿಗಿಸ್ಕೊಂತಾವು, ಏನರ ದೀಪ ಹೋಗಿ ಹಿಡಿದು ಅವಿ ಅಂತಾವು, ಸುಮ್ಮನೆ ಕೂಡುದಿಲ್ಲ ಅವು, ಏನರ ಮಾಡ್ಕೊಂಡಿರ್ತಾವು. ಅದಕ್ಕೆ ನಿಮಗೆ ಮಲಗಿಸಿ ಅಡುಗೆ ಮಾಡ್ಬೇಕಂತ ಅನ್ಸುತ್ತೆ.
ಹೌದು
ಅಡುಗೆ ಮಾಡ್ತಿರ್ತೀರಿ ಪಾಪ, ಮಲ್ಕೊಂಡಿರ್ತ ಮನಸ್ಸು ಇದು ಇದು ನೋಡ್ತಿರ್ತೀರಿ. ಅವಾಗ ಚೈ ಚೈ ಬಿಡೋದು ಮಲಗಿಸ್ತೀರ, ಎದ್ದು ಬಂದು ಹಿಂಗೆ ಒಗ್ಗರಣೆ ಕೊಡೋಕೆ ಶುರು ಮಾಡ್ತೀರಿ, ಬರ್ತದೆ, ಮತ್ತೆ ಹೋಗಿ ಮತ್ತೆ ಬಿಟ್ಟು ಇದ ರೀ.
ಹೌದು
ನಿಮ್ಮ ಮನಸ್ಸೇ ಈಗ ಮಗು, ನಿಮ್ಗೆ ಅದು ಮಲಗಿಸ್ಬೇಕಾಗೈತೆ. ಅದು ಮಕ್ಕೊಂಡ್ರೆ ನೀವು ಶಾಂತ ಇರ್ತೀರಿ. ನಿಮ್ಮನ್ನು ಹಾಳು ಮಾಡಿದ್ದು ಅದೇ.
ಹೌದು
ಇದ್ದ
ನಾ ಇನ್ನೂ ಏನು ಹೇಳಿ, ಮನಸ್ಸು ಮಗು ಅಂತ ಒಪ್ಕೊಂತಿರಲ್ಲ ಗೊತ್ತಿಲ್ಲ, ಆದರೆ ನಿಮ್ಮ ಮಕ್ಕಳು ನಿಮ್ಮನ್ನು ಹಾಳು ಮಾಡ್ಯಾರ. ನಾ ಏನು ಹೇಳಿದ್ನಲ್ಲ, ಯಾವ ನಮ್ಮ ಬಾಧ್ಯತನ ಹೋಗಬೇಕು, ಮಕ್ಕಳಾಗಿಲ್ಲ ಮಕ್ಕಳಾಗಿಲ್ಲ ಅಂತ ಬಡ್ಕೊತಿದ್ರು ಮಂದಿ.
ಹೌದು
ಮಕ್ಕಳನ್ನ ಹರಕೆ ಹೊತ್ತು ಅಲ್ಲಿ ಹೋಗಿ ಇಲ್ಲಿ ಹೋಗಿ IVF ಮಾಡಿಕೊಂಡು ಇದನ್ನು ಮಾಡ್ಕೊಂಡು ಹಡಿತೀರಿ ನಾವು ಅವನ ಎಂಥ ಮಕ್ಕಳನ್ನ, ನಿಮ್ಮನ್ನು ಒದ್ದು ಹೊರಗೆ ಹಾಕ್ತಕ್ಕಂಥ ಮಕ್ಕಳನ್ನ ಹಡಿತೀರಿ ನೀವು.
ಹೌದು
ನಿಮಗೆ ಕೀಟ್ಲೆ ಮಾಡ್ತಕ್ಕಂಥ ಮಕ್ಕಳನ್ನ ಹಡಿದಿರಿ ನೀವು. ನಿಮ್ಮ ಜೀವನವನ್ನು ನರಕ ಮಾಡ್ತಕ್ಕಂಥ ಮಕ್ಕಳನ್ನ ಹಡಿದಿರಿ ನೀವು.
ಅವರಿಂದಾಗಿ ನಿಮ್ಗೆ ನಿದ್ದಿಲ್ಲ, ಅವರಿಂದಾಗಿ ನಿಮ್ಗೆ ನಿದ್ದಿಲ್ಲ, ಅವರಿಂದಾಗಿ ನಿಮ್ಗೆ ಸುಖ ಇಲ್ಲ. ಯಾವ ಸುಖಕ್ಕೆ ಹಡ್ದ್ರಿ ಅವ್ರನ್ನ? ಯಾವ ಸುಖಕ್ಕೆ ಹಡ್ದ್ರಿ?
ಗೊತ್ತಿಲ್ಲ.
ಪಂಜ ಅನಸ್ಕೋಬಾರ್ದಂತ ಹಡಿದ್ರಿ ನೀವು ಅಟ್ಟ, ಅದ್ರಾಗ ನಿಮ್ಮ ಸ್ವಾರ್ಥದ ಅನುಭವಿಸ್ರಿ. ಮತ್ತೆ ನಾ ಬಂಜ ಯಾವ ಬಾರ್ದಂತ ಹಡ್ದಿರಲ್ಲ, ಅನುಭವಿಸ್ರಿ. ಎಂಥ ಮಕ್ಕಳು ಇದಾರಪ್ಪ, ನನ್ನ ಯಾಕೆ ನೀ ಹಡ್ಯಕ್ಕೆ ಹೋಗಿದ್ದಂತಾರೆ ಮಕ್ಕಳು.
ಅಂತಾರಂತ.
ನನ್ನ ಯಾಕೆ ನೀ ಹಡ್ದಿ? ನಿಮಗಲ್ಲ, ದೇವ್ರಿಗೆ ಬೈತಾರ. ಇವು ನಾವು ಹೋಗಿ ಹೋಗಿ ಇವ್ರು ಏನು ಹೊಟ್ಟೆಗೆ ಹುಡ್ಸಿದಿ?
ಅಂತ.
ಯಾಕೆ ಯಾರೇ ಇದ್ದಿಲ್ಲ ಶ್ರೀಮಂತರು ಹೊಟ್ಟೆಗೆ ಹುಡ್ಸಕ್ಕೆ? ಎಂಥ ಮೂರ್ಖದಿ ಅಂತಂತಾರ ಅವರು. ಇಂಥ ಸೊಕ್ಕು ಇವ್ರದ್ದು. ಕತ್ತಿ ನಾಯಾಗಿ ಹಂದೆ ಹಂದೆ ಹುಟ್ಟಬೇಕಾಗಿತ್ತು ಇವರೆಲ್ಲ. ಕತ್ತಿ ನಾಯಿ ಹಂದೆ ಹುಟ್ಟಬೇಕಾಗಿತ್ತು, ಮನುಷ್ಯರಾಗಿ ಹುಟ್ಟಾರಲ್ಲ ಸೊಕ್ಕ ಅದಕ್ಕೆ ಅಲ್ಲ.
ಹೌದು.
ಕೃತಜ್ಞತೆ ಭಾವನೆ ಇಲ್ಲರಿ ಈ ಮಂದಿಗೆ. ನೀವು ನಿಮ್ಮ ಅಣ್ತಂಬರಿಗೆ ಗೆಳೆಯರಿಗೆ ಬೇಕಾದಷ್ಟು ಸಹಾಯ ಮಾಡಿರಿ, 1000 ಸಲ ಸಹಾಯ ಮಾಡಿರಿ, ಒಂದು ಸಲ ಬಿಡಿರ್ಬೇಕಾದ್ರೆ ನೀವು ವಿಲನ್ ಹಾಕಿರ ಅವ್ರ ಬಗ್ಗೆ.
ಹೌದು.
ನಿಮ್ಮ ಅಕ್ಕಂಗರಿಗೆ
ಹೌದು.
1000 ಸಲ ಸಹಾಯ ಮಾಡ್ತೀರಿ, ನೆನೆಸೋದೇ ಇಲ್ಲ ಅವ್ರು ನಿಮ್ಮನ್ನು. ಒಂದು ಸಲ ಮಾಡಲಿಲ್ಲ, ನೀವು ವಿಲನ್,
ಅಲ್ಲಿಂದ ಶುರು.
ವಿಲನ್ ಐತಿಲ್ಲ. ಹಿಂಗೆ ನೋಡಿರ್ಬೇಕಾದ್ರೆ ಜಗತ್ತು ಕೃತಜ್ಞತಾ ಭಾವದಿಂದ ಕೂಡ, ಕೃತಜ್ಞತಾ ಭಾವದಿಂದ. ಅದಕ್ಕೆ ಪರಮಾತ್ಮನಿಗೆ ಪರಮಾತ್ಮ ಅಂತ ಯಾಕಂತೀವಪ್ಪ ಅಂದ್ರೆ, ಅವ ಎಲ್ಲವನ್ನು ಕೊಡ್ತಾನ, ಎಲ್ಲವನ್ನು ಕೊಡ್ತಾನ, ಆದ್ರೆ ಮರ್ತು ಬಿಡ್ತಾನ. ಏನು ಕೊಟ್ಟಿನಿ ಅನ್ನೋದು ಮರ್ತು ಬಿಡ್ತಾನ.
ಹೌದು.
ಮಂದಿ ನಾವು ಎಲ್ಲ ತೊಗೊತೀವಿ, ಮರಿತೀವಿ.
ಎಲ್ಲ ಉಲ್ಟಾ.
ಅವ ಕೊಟ್ಟು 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 ಮರಿತಾನ, ನಾವು ತಗೊಂಡು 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 ಮರಿತೀವಿ. ಇದೇ ವ್ಯತ್ಯಾಸ. ಅದಕ್ಕೆ ನಾವು ಮನುಷ್ಯರಾಕಿವಿ, ಅದಕ್ಕೆ ಅವನು ದೇವರಾಕ್ಕನ. ಭಗವಾನ್ ದೇತಾ ಹೈ ಭೂಲ್ ಜಾತಾ ಹೈ, ಹಮ್ ಲೇತೆ ಹೈ ಭೂಲ್ ಜಾತೆ ಹೈ. ಇಂಥ ಕೃತಜ್ಞ ಜಗತ್ತಿನೊಳಗೆ ಬದುಕಾಕತ್ತೀರಿ ನೀವು. ಕೃತಜ್ಞ ಜಗತ್ತು ಗೊತ್ತಿರೋದಿಲ್ಲ ನಿಮಗೆ. ಭಾವುಕರಾಕಿರಿ. ಯಾರು ಹತ್ಕೊಂತ ಬಂದ್ರಪ್ಪ ಅಂತಂದ್ರೆ ಹೊಟ್ಟೆಗೆ ಇದು ಇಲ್ರಿ, ಇದು ಇದು ಆತ್ರಿ. ಮಕ್ಳು ಈಗ ಎಷ್ಟು ಮೋಸ ಮಾಡ್ತಾರಪ್ಪ ಅಂದ್ರೆ, ನಮ್ಮ ಅವ್ನ ದವಾಖಾನೆ ಹಾಕೀವಿ, 5,000 ರೂಪಾಯಿ ಹಾಕ್ರಿ ಲಗುನ ಅಂತಾರೆ ಮಕ್ಕಳು ಫೋನ್ ಮಾಡಿ. ನಮ್ಮ ಅವ್ನ ದವಾಖಾನೆ ಹಾಕಿವಿ, ಸೀರಿಯಸ್ ಅದಾರ, ನಾಳೆಗೆ ಇನ್ನೂ ತೆಗೆಸ್ಕೊಡ್ತೀನಿ, 5,000 ರೂಪಾಯಿ ಹಾಕ್ರಿ ಅಂತಾರೆ. ಮುಂದೆ ಮರುದಿವ್ಸ ಗಪ್ಪ. ಕೃತಜ್ಞ ಜಗತ್ತು.